ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಅತಿ ಸೂಕ್ಷ್ಮ ಮತಕೇಂದ್ರಗಳಿಗೆ ಐಜಿಪಿ ಶರತ್ ಚಂದ್ರ ಭೇಟಿ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಅತಿ ಸೂಕ್ಷ್ಮ ಮತಕೇಂದ್ರಗಳಾದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವು ಮತದಾನ ಕೇಂದ್ರಗಳಿಗೆ ಕೇಂದ್ರ ವಲಯದ ಐಜಿಪಿ ಶರತ್ ಚಂದ್ರರವರು ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಮತದಾನ ಕೇಂದ್ರಗಳಿಗೆ ಹಾಗೂ ನಗರದ ಮಾಳಪಲ್ಲಿಯ ಸರ್ಕಾರಿ ಶಾಲೆಯಲ್ಲಿರುವ ನಾಲ್ಕು ಮತದಾನ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಸ್ಥಳದಲ್ಲಿ ಹಾಜರಿದ್ದ ಸಾರ್ವಜನಿಕರೊಂದಿಗೆ ಮತದಾನ ಕೇಂದ್ರಗಳ ವಿವರಗಳನ್ನು ಶರತ್ಚಂದ್ರ ಪಡೆದುಕೊಂಡರು. ವೋಟು ಹಾಕಲು ಬೆದರಿಸುವುದು, ಮತದಾನ ರಾಜಕೀಯವಾಗಿ ಇಂಥವರಿಗೆ ವೋಟು ಹಾಕಿ ಎಂದು ಒತ್ತಾಯಿಸುವುದು, ಹೊಸ ಮತದಾರರಿಗೆ ಬೆದರಿಸುವುದು, ತಡೆಯುವುದು, ರೌಡಿಸಂ, ಹಿಂದೆ ಹಾಗೂ ಇತ್ತೀಚೆಗೆ ಗಲಾಟೆಗಳು ನಡೆದಿರುವ ಬಗ್ಗೆ ಸಾರ್ವಜನಿಕರಿಂದ ಮಾಹಿತಿಯನ್ನು ಐಜಿಪಿ ಶರತ್ಚಂದ್ರರವರು ಪಡೆದುಕೊಂಡರು. ನಂತರ ಮಾತನಾಡಿದ ಅವರು, ಮತದಾನದ ಸಮಸ್ಯೆಗಳ ಬಗ್ಗೆ, ಇತರೆ ಸಮಸ್ಯೆಗಳ ಬಗ್ಗೆ ಏನಾದರೂ ದೂರುಗಳು ಇದ್ದರೆ ಕೂಡಲೇ ಪೊಲೀಸ್ ಸಹಾಯವಾಣಿ ಕೇಂದ್ರ ಅಥವಾ ಸ್ಥಳೀಯ ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳ ಗಮನಕ್ಕೆ ತರುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ಸಂತೋಷ ಬಾಬು, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಶ್ರೀನಿವಾಸ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅಶೋಕ್ ಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ನಯಾಜ್ ಬೇಗ್ ಮತ್ತು ಗ್ರಾಮಾಂತರ ಠಾಣೆಯ ಪಿಎಸ್ಐ ಜಗದೀಶ್ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ಎಎನ್ಎಂ ನ್ಯೂಸ್ಗಾಗಿ C A Ramesh, Chintamani.
Peaceful ಆಗಿ.
ಸರ್, ಒಂದೇ ಪಾರ್ಟ್ ಒಂದೇ ಕ್ಯಾಂಡಿಡೇಟ್ಗೆ ನೈಂಟಿ ಫೈವ್ ಪರ್ಸೆಂಟ್.
ಯಾರಾದರೂ ಹೆದರ್ಸೋದು, ಭಯದ ವಾತಾವರಣ ಕ್ರಿಯೇಟ್ ಮಾಡೋದು ಆ ಥರ ಇದ್ದರೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ತಿಳಿಸಿ, ಇಲ್ಲ ಹಂಡ್ರೆಡ್ಗೆ ಫೋನ್ ಮಾಡಿ, ಇಲ್ಲ ಚಿಕ್ಕಬಳ್ಳಾಪುರ ಎಸ್ ಪಿ ಅವ್ರಿಗೆ ಫೋನ್ ಮಾಡಿ, ಡಿ ಎಸ್ ಪಿಗೆ ಫೋನ್ ಮಾಡಿ ಮಾಹಿತಿ ಕೊಡಿ.
ಆಯ್ತು ಸರ್.
ಗೊತ್ತಾಯ್ತಲ್ಲ? ಹಾಂ.
ನಿಮ್ದೇನ ಏನಿಲ್ಲ?
ಏನೂ ಇಲ್ಲ ಸರ್.
ಹ್ಮ್ ಹ್ಮ್
ಅವ್ರಿಗೆ ಓಟ್ ಇವ್ರಿಗೆ ಓಟ್ ಅಂತ ಇಲ್ಲ.
ಸೊ ನಿಮ್ಮ ಇನ್ಫಾರ್ಮೇಶನ್ ಏನು?
ಸರ್, ಏನಿಲ್ಲ ಸರ್. ಲಾಸ್ಟ್ ಟೈಮ್ ಎಲ್ಲ ಆಗಿತ್ತು ಸರ್.
ಪೀಸ್ಫುಲ್ ಆಗಿ
ಏಯ್ಟಿ ಫೈವ್ ಪರ್ಸೆಂಟ್ ಆಗಿತ್ತು ಲಾಸ್ಟ್ ಟೈಮ್. ಪೀಸ್ಫುಲ್. ಒಂದೇ ಪಾರ್ಟ್ ಒಂದೇ ಕ್ಯಾಂಡಿಡೇಟ್ಗೆ.
ವೋಟಿಂಗ್ ಟೈಮಲ್ಲಿ ಗಲಾಟೆ ಆಗೋದು,
ಏನಿಲ್ಲ ಸರ್.
ಅಂಥದ್ದೇನಿಲ್ಲ.
ಬಡದಾಟ, ಹೊಡೆದಾಟ,
ಅಂಥದ್ದೇನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ಯಾವುದಿಲ್ಲ.
ಬೈಗಳ, ಆಮೇಲೆ ತಡೆಯೋದು, ವೋಟ್ ಹಾಕ ಬರೋರಿಗೆ
ಇಲ್ಲ ಇಲ್ಲ.
ಅಂಥದ್ದೇನಿಲ್ಲ.
ತಡೆಯುವಂಥದ್ದು
ಅವ್ರ ಓಟ್ ಅವ್ರು ಹಾಕ್ಕೊಂಡು ಹೋಗ್ತಾರೆ ಅಷ್ಟೇ ಸರ್.
ಏನಿಲ್ಲ.
ಏನೂ ಇಲ್ಲ ಸರ್.
ಇಂಥವ್ರಿಗೆ ಓಟ್ ಹಾಕ್ಬೇಕಂತ ಯಾರು ಹೇಳಲ್ಲ ಅಂತ.
ಹ್ಞೂ, ಏನೂ ಹೇಳಲ್ಲ ಸರ್. ಅವ್ರ ಓಟ್ ಅವ್ರು ಹಾಕ್ಕೊಂಡು ಹೋಗ್ತಾರೆ.
ರೌಡಿಸಮ್ ಏನಾರು ಇದೆಯಾ?
ಇಲ್ಲ ಸರ್, ಅದು ಏನೂ ಇಲ್ಲ ಸರ್.
ಭಯದ ವಾತಾವರಣ ಕ್ರಿಯೇಟ್ ಮಾಡೋದಿದೆಯಾ?
ಅದು ಇಲ್ಲ ಸರ್. ಏನು ಅಂಥದ್ದೇ ಸಮಸ್ಯೆನೇ ಇಲ್ಲ ಸರ್.
ಅಡ್ಡಿ ಆತಂಕ ಏನಿಲ್ಲ. ಹೆಣ್ಮಕ್ಳಿಗೆ ಹೆದರ್ಸೋದು,
ಅದು ಇಲ್ಲ ಸರ್.
ಆಮೇಲೆ ಹೊಸ ವೋಟರ್ಸ್ ಇರ್ತಾರಲ್ಲ, ಈಗ ಹದಿನೆಂಟು ವರ್ಷ ಆಗಿರುತ್ತಲ್ಲ, ಹೊಸ ವೋಟರ್ಸ್ಗೆ ಈ ತರ ಏನಾದ್ರು ಹೆದರ್ಸ ಹೆದರ್ಸೋದಿದೆಯಾ?
ಇಲ್ಲ ಸರ್, ಅದು ಇಲ್ಲ ಸರ್.
ಹ್ಮ್
ಏನು ಸಮಸ್ಯೆನೂ ಇಲ್ಲ ಸರ್.
ಹಿಂದೆ ಹೊಡೆದಾಟ ಆಗಿಲ್ಲ
ಏನಿಲ್ಲ.
ಇಲ್ಲ ಸರ್.
ಹೋದ ವರ್ಷ?
ಇಲ್ಲ.
ಹೋದ ವರ್ಷನೂ ಇಲ್ಲ ಸರ್.
ಏನಾಗಿಲ್ಲ.
ಎಷ್ಟು ವಯಸ್ಸಪ್ಪ ನಿನಗೆ? ವಯಸ್ಸು?